ಹರೇ ಕೃಷ್ಣ. ಸ್ನೇಹಿತರೆ, Kalyani Hidden Vibes ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಇವತ್ತು ವಾಮನ ಜಯಂತಿ. ಸರ್ವರಿಗೂ ವಾಮನ ಜಯಂತಿಯ ಶುಭಾಶಯಗಳು. ಭಾದ್ರಪದ ಶುಕ್ಲ ಪಕ್ಷದ ದ್ವಾದಶಿ, ಶ್ರವಣ ನಕ್ಷತ್ರ. ಈ ದಿನವನ್ನು ವಿಜಯ ದ್ವಾದಶಿ ಎಂದು ಕರೆಯುತ್ತಾರೆ. ಈ ದಿನವೇ ವಾಮನದೇವರ ಅವತಾರದ ದಿನ. ದೈತ್ಯರು ದೇವತೆಗಳ ರಾಜ್ಯವನ್ನು ಆಶ್ರಯಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡು ದೇವತೆಗಳನ್ನು ದೇಶಭ್ರಷ್ಟರನ್ನಾಗಿ ಮಾಡಿದಾಗ ದೇವಮಾತೆ ಅದಿತಿಯು ಕಶ್ಯಪರ ಮಾತಿನಂತೆ ಪಯೋವ್ರತವನ್ನು ಮಾಡಿ ಶ್ರೀಹರಿಯನ್ನು ಪೂಜಿಸಲು ಶ್ರೀಹರಿಯು ತಾನೇ ಅವಳ ಮಗನಾಗಿ ಅವತರಿಸಿ ದೇವತೆಗಳನ್ನು ರಕ್ಷಿಸುವುದಾಗಿ ಹೇಳಿದನು. ಅದರಂತೆಯೇ ವಾಸುದೇವನು ಶಂಖಚಕ್ರಾದಿಗಳೊಂದಿಗೆ ಪ್ರತ್ಯಕ್ಷನಾಗುತ್ತಾನೆ. ಕಶ್ಯಪರು ಸ್ತುತಿಸುತ್ತಾರೆ. ಅದಿತಿ ಕಶ್ಯಪರು ನೋಡುತ್ತಿದ್ದಂತೆ ಶ್ರೀಹರಿಯು ಬ್ರಹ್ಮಚಾರಿಯಾದ ವಾಮನ ರೂಪ ತಾಳುತ್ತಾನೆ. ಬಲಿಚಕ್ರವರ್ತಿಯು ನರ್ಮದಾ ನದಿಯ ತೀರದಲ್ಲಿ ಅಶ್ವಮೇಧಯಾಗ ಮಾಡುತ್ತಿದ್ದಾಗ ವಾಮನ ದೇವರು ಬರುತ್ತಾರೆ. ಬಲಿರಾಜರು ಸ್ವಾಗತಿಸಿ ಪಾದೋದಕವನ್ನು ಶಿರಸ್ಸಿನಲ್ಲಿ ಧಾರಣೆ ಮಾಡಿ ವಾಮನ ದೇವರಲ್ಲಿ ವಿಜ್ಞಾಪಿಸುತ್ತಾರೆ. ಏನೆಂದರೆ, ಪೂಜ್ಯರೇ, ನಿಮಗೆ ಏನು ಬೇಕು? ಭೂಮಿಯೋ, ಗೋವುಗಳೋ, ಬಂಗಾರವೋ, ಧನಧಾನ್ಯವೋ, ಮೃಷ್ಟಾನ್ನವೋ ಅಂತೆಲ್ಲ. ಆಗ ವಾಮನದೇವರು, ಬಲಿಯೇ, ನಿನ್ನ ವಂಶಕ್ಕೆ ತಕ್ಕ ಮಾತನಾಡಿದಿ. ನಿನ್ನ ವಂಶದಲ್ಲಿ ಎಲ್ಲರೂ ಮಹಾದಾನಿಗಳೇ. ನೀನು ಕೂಡ ಮಹಾದಾನಶೂರನೇ. ಇಂತಹ ನಿನ್ನಿಂದ ನನ್ನ ಪಾದದ ಅಳತೆಯಲ್ಲಿ ಮೂರು ಅಡಿ ನೆಲವನ್ನು ಮಾತ್ರ ಬೇಡುವೆನು. ಬೇರೆ ಏನೂ ನನ್ನಿಂದ ಅಪೇಕ್ಷೆ ಇಲ್ಲ ಅಂದನು. ಅದಕ್ಕೆ ಬಲಿರಾಜನು, ನೀನು ಜಾಣನಲ್ಲ ಅಂತ ಕಾಣುತ್ತದೆ. ಏನು ಬೇಕಾದರೂ ದಾನ ಸ್ವೀಕರಿಸಬಹುದು. ನನ್ನಿಂದ ದಾನ ತೆಗೆದುಕೊಂಡು ಮತ್ತೆ ಬೇರೊಬ್ಬರನ್ನು ಬೇಡಬಾರದು ಎಂದನು. ಆಗ ವಾಮನ ಹೇಳುತ್ತಾನೆ, ರಾಜನೇ, ಆಸೆಗೆ ಮಿತಿಯಿಲ್ಲ. ಮೂರು ಲೋಕದಲ್ಲಿರುವುದನ್ನೆಲ್ಲ ಕೊಟ್ಟರೂ ತೃಪ್ತಿಯಾಗಲಾರದು. ನನಗೆ ಮೂರು ಅಡಿ ನೆಲವೇ ಸಾಕು. ಅಷ್ಟನ್ನು ನೀನು ದಾನ ಮಾಡಿದರೆ ಸಾಕು. ಸರಿ, ದಾನವನ್ನು ಸ್ವೀಕರಿಸು ಎಂದು ಸಂಕಲ್ಪ ಮಾಡಲು ಶುಕ್ರಾಚಾರ್ಯರು ತಡೆಯುತ್ತಾರೆ. ರಾಜನೇ, ಇವನು ಸಾಕ್ಷಾತ್ ನಾರಾಯಣನು. ದೇವತೆಗಳಿಗೆ ಸ್ವರ್ಗಪ್ರಾಪ್ತಿ ಕಾರ್ಯ ಸಾಧಿಸಲು ಇಲ್ಲಿಗೆ ಬಂದಿದ್ದಾನೆ. ನೀನು ಸರ್ವಸ್ವವನ್ನು ದಾನ ಕೊಡಬೇಡ ಅಂದನು. ಆಗ ಬಲಿಯು, ಗುರುಗಳೇ, ನೀವು ಹೇಳುವುದು ಸತ್ಯವೇ ಇರಬಹುದು. ಆದರೆ ಪ್ರಹ್ಲಾದನ ಮೊಮ್ಮಗನಾಗಿ ದಾನ ಕೊಡುವೆನೆಂದು ಮಾತು ಕೊಟ್ಟು ವಂಚನೆ ಮಾಡಲಾರೆ. ಆಡಿದ ಮಾತಿಗೆ ತಪ್ಪಿ ಬ್ರಾಹ್ಮಣರನ್ನು ವಂಚಿಸುವುದಕ್ಕಿಂತ ನನ್ನ ಮಾತನ್ನು ಉಳಿಸುತ್ತೇನೆ. ಶಿಬಿಯು ಕಪೋತ ರಕ್ಷಣೆಗಾಗಿ ತನ್ನ ದೇಹವನ್ನೇ ಗಿಡುಗನಿಗೆ ಕೊಟ್ಟು ಬಿಟ್ಟನು. ದಧೀಚಿ ಋಷಿಯು ದೇವತೆಗಳಿಗಾಗಿ ಪ್ರಾಣ ತೆತ್ತನು.
ಹೀಗೆ ಪ್ರಾಣವನ್ನು ತೆತ್ತ ದಾನಶೂರರ ಎದುರಿಗೆ ಭೂಮಿಯಾದಿಗಳನ್ನು ಕೊಡುವುದು ದೊಡ್ಡದಲ್ಲ. ನನ್ನ ತಾತ ಮುತ್ತಾತಂದಿರು ರಾಜ್ಯಭೋಗಗಳನ್ನು ಬಿಟ್ಟು ಹೋದರೂ ಧೀರರು ಎಂಬ ಕೀರ್ತಿಯನ್ನು ಕಳೆದುಕೊಳ್ಳಲಿಲ್ಲ. ಹಿಂದೆ ಯುದ್ಧದಲ್ಲಿ ದೇಹತ್ಯಾಗ ಮಾಡಿದ ರಾಜರು ಎಷ್ಟೋ ಮಂದಿ ಇದ್ದರು. ಸತ್ಪಾತ್ರಕ್ಕೆ ದಾನ ಮಾಡಿದವರು ವಿರಳ. ಅದನ್ನು ನಾನು ಅವಶ್ಯ ಮಾಡುವೆನು. ವಾಮನನು ವಿಷ್ಣುವೇ ಆಗಿರಲಿ, ಶತ್ರುವೇ ಆಗಿರಲಿ, ನಾನು ದಾನ ಮಾಡುವುದರಿಂದ ಪರಲೋಕ ಸುಖ ಸಾಧನವೇ ಆಗುವುದು. ಈ ವಟುವು ಬ್ರಾಹ್ಮಣ ಶರೀರವನ್ನು ತಾಳಿ ಬಂದಿರುವುದರಿಂದ ನಾನು ಸಂಹರಿಸುವುದಿಲ್ಲ. ಯುದ್ಧವನ್ನು ಮಾಡಿಯೇ ರಾಜ್ಯವನ್ನು ಅಪಹರಿಸಬೇಕೆಂದಿದ್ದರೆ ನನ್ನನ್ನು ಕೊಂದು ಭೂಮಿಯನ್ನು ತೆಗೆದುಕೊಳ್ಳಲಿ, ಇಲ್ಲವೇ ನನ್ನಿಂದ ಹತನಾಗಿ ಬೀಳಲಿ. ಎರಡು ರೀತಿಯಲ್ಲೂ ನನಗೆ ಕೀರ್ತಿ ಬರುವುದು. ಆಗ ಶುಕ್ರಾಚಾರ್ಯರು ಶಾಪ ಕೊಡುತ್ತಾರೆ, ನಿಜವಾಗಿಯೂ ನಿನಗೇನು ತಿಳಿದಿಲ್ಲ, ನಮ್ಮ ಅಪ್ಪಣೆ ಮೀರಿ ನಡೆಯುತ್ತಿರುವೆ, ನಿನಗೆ ತ್ರಿಲೋಕಾಧಿಕಾರವು ತಪ್ಪಿ ಹೋಗಲಿ. ಬಲಿರಾಜನು ವಿಚಲಿತನಾಗದೆ ಭೂಮಿಯನ್ನು ದಾನ ಮಾಡುತ್ತಾನೆ. ವಾಮನ ರೂಪವು ಆಶ್ಚರ್ಯಕರ ರೀತಿಯಲ್ಲಿ ಬೆಳೆಯಿತು. ಭೂಲೋಕವನ್ನೆಲ್ಲ ಒಂದು ಹೆಜ್ಜೆಯಿಂದಲೂ ಎರಡನೇ ಹೆಜ್ಜೆಯಿಂದ ಮಹರ್ಲೋಕ, ಜನಲೋಕ, ತಪೋಲೋಕಗಳನ್ನೆಲ್ಲ ದಾಟಿ ಸತ್ಯಲೋಕವನ್ನು ಆಕ್ರಮಿಸಿಬಿಟ್ಟಿತು. ಮೂರನೇ ಹೆಜ್ಜೆಗೆ ಸ್ಥಳವೇ ಇಲ್ಲ. ನೀನು ಪ್ರತಿಜ್ಞಾ ಭ್ರಷ್ಟನಾಗಿದ್ದಿ ಅಂದಾಗ ಬಲಿಯು ಇಲ್ಲ, ನಿನ್ನ ಪವಿತ್ರವಾದ ಪಾದವನ್ನು ನನ್ನ ತಲೆಯ ಮೇಲೆ ಇಟ್ಟುಕೋ ಎನ್ನುತ್ತಾನೆ. ಆಗ ಅಲ್ಲಿಗೆ ಪ್ರಹ್ಲಾದ ರಾಜರು ಬರುತ್ತಾರೆ. ಬಲಿಗೆ ಇಂದ್ರ ಪದವಿಯನ್ನು ಕೊಟ್ಟವನು ನೀನೇ, ಅದನ್ನು ನೀನೇ ಈಗ ಕಸಿದುಕೊಂಡಿರುವೆ, ಇದು ಅವನ ಕಲ್ಯಾಣಕ್ಕಾಗಿಯೇ ಎಂದರು. ಆಗ ಶ್ರೀ ವಾಮನದೇವರು, ನಾನು ಯಾರನ್ನು ಅನುಗ್ರಹಿಸ ಬಯಸುವೆನೋ ಮೊದಲು ಅವನ ದ್ರವ್ಯಾದಿಗಳನ್ನು ಕಿತ್ತುಕೊಳ್ಳುವೆನು. ಪೂರ್ವಕರ್ಮಾರ್ಜಿತ ಕ್ರಿಮಿ ಪಶುವಾದಿಗಳಾಗಿ ಹುಟ್ಟಿರುವವನು ಪುಣ್ಯವಶದಿಂದ ಮನುಷ್ಯ ಜನ್ಮವನ್ನು ಹೊಂದುತ್ತಾನೆ. ಐಶ್ವರ್ಯ, ಧನ, ಸೌಂದರ್ಯ, ತಾರುಣ್ಯ ಇದ್ದರೂ ಮೋಹ ಇರದಿದ್ದರೆ ನನ್ನ ಅನುಗ್ರಹವು ಅವನಿಗೆ ಇದೆ ಅಂತ ತಿಳಿಯಬೇಕು. ಈ ಬಲಿಯು ಮಾತಿಗೆ ತಪ್ಪಲಿಲ್ಲ, ಧರ್ಮವನ್ನು ಮೀರಲಿಲ್ಲ. ಇವನ ಭಕ್ತಿಗೆ ಮೆಚ್ಚಿದೆನು. ಮುಂದೆ ಬರುವ ಮನ್ವಂತರದಲ್ಲಿ ಇವನಿಗೆ ಇಂದ್ರ ಪದವಿ ಕೊಟ್ಟಿರುವೆನು. ಅದುವರೆಗೆ ಸುತಳ ಲೋಕದಲ್ಲಿ ವಾಸ ಮಾಡಲಿ. ಆ ಲೋಕದಲ್ಲಿ ಆದಿವ್ಯಾಧಿ ಶ್ರಮಗಳು ಯಾವುವೂ ಇರುವುದಿಲ್ಲ, ಸಮೃದ್ಧ ಸಂಪತ್ತು ಇರುವುದು. ನಿನ್ನ ಅರಮನೆಯ ಬಾಗಿಲನ್ನು ಯಾವಾಗಲೂ ಕಾಯುತ್ತಾ ನಿನ್ನ ಬಳಿಯಲ್ಲಿಯೇ ಇರುವೆನು. ಯಾವಾಗಲೂ ನೀನು ನನ್ನನ್ನೇ ನೋಡಬಹುದು. ನಿನ್ನ ಅಸುರ ಸ್ವಭಾವವು ತಕ್ಷಣವೇ ನಾಶವಾಗುವುದು. ಆಗ ಬಲಿರಾಜನು, ಭಗವಂತನೇ, ದೇವ, ನಿನ್ನ ವಾತ್ಸಲ್ಯವನ್ನು ನಾನೇನೆಂದು ಹೇಳಲಿ? ನೀನು ನನಗೆ ಮಾಡಿದ ಅನುಗ್ರಹವು ಅತಿ ಆಶ್ಚರ್ಯವಾಗಿದೆ. ಅದಕ್ಕೆ ಪ್ರಹ್ಲಾದರು ಕೂಡ, ಹೌದು, ಇಂತಹ ಅನುಗ್ರಹವನ್ನು ಲಕ್ಷ್ಮಿಯಾಗಲಿ ಬ್ರಹ್ಮನಾಗಲಿ ಹೊಂದಲಿಲ್ಲ. ನೀನು ಅಸುರ ಜಾತಿಯವರಾದ ನಮಗೆ ದ್ವಾರಪಾಲಕನಾಗುವೆ. ಸರ್ವಸ್ವಾಮಿಯಾದರೂ ಭಕ್ತರಿಗೆ ಮಾತ್ರ ಪ್ರಿಯವಾಗಿ ಕಲ್ಪವೃಕ್ಷದಂತೆ ಫಲವನ್ನು ಕೊಡುವೆ. ಪ್ರಹ್ಲಾದನು ಭಗವಂತನ ಆಜ್ಞೆಯನ್ನು ಶಿರಸಾವಹಿಸಿ ಬಲಿಯೊಡನೆ ವಾಮನದೇವರಿಗೆ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡಿ ಮಹಾಬಿಲವನ್ನು ಸೇರುತ್ತಾರೆ. ದೇವೇಂದ್ರನು ವಾಮನದೇವರ ಸಹಾಯದಿಂದ ತ್ರೈಲೋಕ್ಯವನ್ನು ರಕ್ಷಿಸುತ್ತಾ ಸುಖವಾಗಿರುತ್ತಾನೆ. ಬ್ರಹ್ಮಾದಿಗಳು ವಾಮನನ್ನು ಹೊಗಳುತ್ತಾ ಗುಣಗಾನ ಮಾಡುತ್ತಾ ತಮ್ಮ ತಮ್ಮ ಸ್ಥಾನವನ್ನು ಸೇರುತ್ತಾರೆ.
ಈ ವಾಮನ ದೇವರ ಗುಣಗಳನ್ನು ಪೂರ್ಣವಾಗಿ ಅರಿಯಲು ಯಾರಿಗೂ ಸಾಧ್ಯವಿಲ್ಲ. ಈ ವಾಮನಾವತಾರ ಚರಿತ್ರೆಯನ್ನು ಭಕ್ತಿಯಿಂದ ಹೇಳಿದರೆ, ಕೇಳಿದರೆ ಪುಣ್ಯಕರ್ಮಗಳ ಪೂರ್ಣ ಫಲವು ಸಿಗುವುದು. ಈ ಪ್ರಹ್ಲಾದ ರಾಜರೇ ಕಲಿಯುಗದಲ್ಲಿ ಕೊನೆಯ ಅವತಾರ, ಅಂದರೆ ಶ್ರೀ ರಾಘವೇಂದ್ರ ಗುರುಗಳ ಅವತಾರದಲ್ಲಿ ಅವತರಿಸಿದರು. ಅಜಿನದಂಡ ಕಮಂಡಲು ಮೇಕಲ ರುಚಿರ ಪಾವನ ವಾಮನ ಮೂರ್ತಯೇ ಮಿತ ಜಗತ್ಪ್ರತಿತಯಾಯ ಜಿತಾರಯೇ ನಿಗಮ ವಾಕ್ಪಟವೇ ವಟವೇ ನಮಃ. ಭವಬಂಧನ ಹರವಿತತಮತೆ ಪಾದೋದಕ ವಿತತಾಗಗತೆ ಪಟುವಟುವೇಷ ಮನೋಜ್ಞಮತೆ ಭಕ್ತಂ ತೇ ಪರಿಪಾಲಯ ಮಾಂ. ಸ್ನೇಹಿತರೆ, ಇವತ್ತು ವಾಮನ ಜಯಂತಿಯಂದು ವಾಮನ ಅವತಾರದ ಬಗ್ಗೆ ತಿಳಿದುಕೊಂಡ್ರಿ. ಹೆಚ್ಚಿನ ಪುಣ್ಯಫಲ ಪ್ರಾಪ್ತಿಯಾಗಲಿ. Kalyani Hidden Vibes ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ. ಹರೇ ಕೃಷ್ಣ.